ಸಂಸಾರದೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡ ಆ ಸಂಸಾರವನ್ನೇ ತ್ಯಜಿಸಿ ನಮ್ಮಪ್ಪ ಮಾಳಿಂಗರಯ್ಯ ನನ್ನಪ್ಪ ಅಮೋಘ ಸಿದ್ಧರ ಸೇವಾ ಮಾಡ್ಲಿಕ್ಕೆ ನಾನು ಹತ್ತೀನಿ, ನೀ ಸಂಸಾರ ಬೆನ್ ಹತ್ತಿದೆ ಅಟ್ಟೆ.
ತ್ಯಜಿಸಿ. ಹೌದು.
ನನಗ ನಿನಗ ಪರಕ.
ಇಷ್ಟೇ ಪರಕ್ರಿಪ್ಪ.
ಹಾ, ಒಂದು ಮಾತು ಹೇಳ್ತೀನಿ, ಜಗತ್ತ ಹುಟ್ಟ್ಯದು ಸೀರ್ಯಾಗ, ಇದಕ್ಕೇನು ಗೊತ್ತು ಪಿಚ್ಚಗಣ್ಣಿನ ಪೀರ್ಯಾಗ ಅಂತ ಹೇಳಿರ.
ಸೀರ್ಯಾಗ. ಹೌದು ಹೌದು, ಪೀರ್ಯಾಗ.
ಹೌದು.
ಬರಬ್ರಿ ಅದ್ರಿ.
ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೋ ಒಂದಿನ. ಯಾಕಿದಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದಿನ. ಯಾಕಿದಕ ಅನುಮಾನ?
ಕೂಡಿಯಾನೋ ಧ್ಯಾನ ಮಾಡೋ ಶಿವ ಧ್ಯಾನ, ಕೂಡಿಯಾನೋ ಧ್ಯಾನ ಮಾಡೋ ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತಾರೋ ಒಂದೇನ, ಯಾಕೆದಕ್ಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತಾರೋ ಒಂದೇನ,
ಯಾಕಿದಕ್ಕ ಅನುಮಾನ?
ಹುಟ್ಟದೊಮ್ಮೆ ಸಾಯದು ಒಮ್ಮೆ, ಇರುತ್ತಾನ ಬ್ರಹ್ಮ ಗಡಿಗೆ ಮಾಡು ಜೋಪಾನ. ಹೊಲಸ ತುಂಬಿ ಗಡಗೆ ಒಡೆದ ಹೊತ್ತು ಮತ್ತೊಂದು ಗಡಗೆ ತಯಾರ ಮಾಡ್ಯಾರ.
ಬ್ರಹ್ಮ. ಏ ಸ್ಥಿರವಲ್ಲೋ ಬದುಕ ಭ್ರಮೆ ನಿನಗ್ಯಾಕ,
ಅಲ್ಲೋ ಬದುಕ ಭ್ರಮೆ ನೆನಗ್ಯಾಕ.
ಯಾರ ಹಂಗ ಯಾರ ಸಂಗ ಬ್ಯಾಡೋ ಇಷ್ಟಕೋ ಅಭಿಮಾನ, ಸುಖ ಎಲ್ಲೋ ಏನೇನ. ಯಾರ ಹಂಗ ಯಾರ ಸಂಗ ಬ್ಯಾಡೋ ಇಷ್ಟಕೋ ಅಭಿಮಾನ, ಸುಖ ಎಲ್ಲೋ ಏನೇನ.
ದುಡಿಯನು ಧ್ಯಾನ ಮಾಡು ಶಿವ ಧ್ಯಾನ, ದುಡಿಯನು ಧ್ಯಾನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದೇನ, ಯಾಕಿದಕ ಅನುಮಾನ. ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದಕ ಅನುಮಾನ.
ಭರೋಸಿಲ್ಲದ ಗಡಿಗೆ ಬಂಗಾರದಿದ್ದರೆ ಮಾಡೋದೇನು ಇಲ್ಲ ಅದಕ್ಕ ಭೂಷಣ. ಗುರುಲಿಂಗ ಜೋಗ ಜಂಗಮರ ಒಲೆಗೊಂಡೋಡಿ ಅಡಿಗೆ ಮಾಡಿ ಪಡಿ ಸಾಧನ. ಏ ಗುರುವಿನ ಗುಳ್ಳ ಕಟ್ಟುಗಾರ ಮಲ್ಲ,
ಗುರುವಿನ ಗುಳ್ಳ ಕಟ್ಟಗೋರು ಮಳ್ಳ,
ಗುರುವಿನ ಗುಳ್ಳ ಕಟ್ಟುಗಾರ ಮಲ್ಲ, ಹರದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡ ದೇಹ ಮಾಡು ಹಣ, ಮಾಡಿ ಗುರು ಧ್ಯಾನ. ಹರದಾಡು ಮನಸ್ಸಿಗೆ ಹರಿಬಿಡು ಬ್ಯಾಡ ದೇಹ ಮಾಡು ಹಣ, ಮಾಡಿ ಶಿವ ಧ್ಯಾನ.
ದುಡಿಯನು ಧ್ಯಾನ ಮಾಡು ಶಿವ ಧ್ಯಾನ, ದುಡಿಯನು ಧ್ಯಾನ ಮಾಡು ಗುರು ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದೇ. ಯಾಕಿದಕ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದೇನ, ಯಾಕಿದಕ ಅನುಮಾನ?
ದುಷ್ಟರ ಸಂಗ ಮಾಡಿ ದುರ್ಬುದ್ಧಿಯಾಗೋ, ಶ್ರೇಷ್ಠ ಮಾನವ ಜನ್ಮ ಮಾಡುಕೋ ಪಾವನ. ಅರುವೆ ಆತ್ಮಲಿಂಗ ಗುರುವಿಗೆ. ನಿಂದ 60 ವರ್ಷದ ಅನುಭವದ ಹಾಡುಗಳು, ನಂದ 25 ವರ್ಷದ ಅನುಭವದ ಹಾಡುಗಳು.
ಹಾ, ಹೌದ್ರಿಪ್ಪ.
ಹಾ, ಅರುವೆ ಆತ್ಮಲಿಂಗ ಗುರುವಿಗೆ ತಿಳ್ಕೋಬೇಕು, ಅವನಿಗೆ ಇರುತ್ತದು ಅಂತ ಕರುಣ.
ಅಂತ
ಆಗಿದೆ ಮುದುಕ ಮಾಡಬ್ಯಾಡ ಮುರುಕ,
ಆಗಿದೆ ಮೋದಕ ಮಾಡಬ್ಯಾಡೋ ಮೊರಕ.
ಆಗಿದೆ ಆಗಿದೆ ಮುದುಕ ಮಾಡಬ್ಯಾಡ ಮುರುಕ, ತಿಂದು ತಿರುಗಾಡಿ ಧಾರ್ಯಾಗ ಕಳಿಬ್ಯಾಡ ಧ್ಯಾನಮಾನ.
ಏ
ಹೋಗಿ ಹಿಡಿ ಗುರು ಚರಣ, ಹೋಳಿಗೆ ತುಪ್ಪ ಉಂಡು ತಿರುಗಿ ಕಳಿಯ ಬ್ಯಾಡ ಧ್ಯಾನಮಾನ. ಹೋಗಿ ಹಿಡಿ ಗುರು ಚರಣ.
ದುಡೆಯನು ಧ್ಯಾನ ಮಾಡು ಶಿವ ಧ್ಯಾನ, ದುಡೆಯನು ಧ್ಯಾನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದು ಒಂದೇನ, ಯಾಕಿದಕ ಅನುಮಾನ? ದೇಹ ಎಂಬುದು ಒಂದೇನ, ಯಾಕಿದಕ ಅನುಮಾನ?
ಸುಳ್ಳಿನ ಸಂಸಾರ ಸರಳಲ್ಲ ತಮ್ಮ.
ಸುಳ್ಳಿನ ಸಂಸಾರ ಸರಳೆಲ್ಲ ತಮ್ಮ. ಮಾಡ್ರಿ ಹಿಂಗ್ ನೋಡ್ರಿ ಒಮ್ಮೆ ರಾಗ.
ಸತ್ಯ ಹೋಕ್ಕ ನಾವು.
ನಿಮ್ಮ ಮಗನ ಅಲ್ಲೇ ಗೊಟ್ಟಕತ್ತಿ. ಸುಳ್ಳಿನ ಸಂಸಾರ ಸರಳೆಲ್ಲ ತಮ್ಮ, ಸೊರಗಿ ಸೋತು ಸಂಕಟ್ಟಾಗಿ ಸತ್ರ ಎಷ್ಟೋ ಜನ. ಎಲ್ಲ ಲಿಂಗ ಎರವಾಗಿ ಹೇಳಿದು
ಏನು ಏನು?
ಏನ್ರಿ?
ಸಂಸಾರದೊಳಗ ಸುಖ ಇಲ್ಲ ಹೇಳಿದ್ರು ಅವರು. ಹೆಣ್ಣಿಗೆ ನೋಡಬೇಡ ಕೇಳ, ಆಕಿ ಕೈಯಾಗ ಯಾಕಾದಿಯಾಳ
ಯಾಕಾದಿ ಆಳ
ಅಂತೇಳಿ ನಾ ಹಾಡಿದಾಗ ಇವರೆಲ್ಲರೂ ಮಹಾರಾಜಗಳು ಕೂತಾರ, ಹೆಣ್ಣಿನ ಬೆನ್ನ ಹತ್ತಿಲ್ಲ ಬಾಯಿ ಅಂದ್ರವ್ರು.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಹೌದಿಲ್ಲ? ಒಂದು ಮಾತು ಹೇಳ್ತಾನ, ಜಗತ್ತ ಹುಟ್ಟ್ಯದು ಸೀರ್ಯಾಗ, ಇದಕ್ಕೇನು ಗೊತ್ತು ಪಿಚ್ಚಗಣ್ಣಿನ ಪೀರ್ಯಾಗ ಅಂತ ಹೇಳಿದ್ರು.
ಸೀರ್ಯಾಗ. ಹೌದು ಹೌದು, ಪೀರ್ಯಾಗ.
ಹೌದು, ನಮ್ಮ ಹೆಣ್ಣಾಗಂಡದಾಗ ಹಾಡು ಹೇಳ್ತೀವಿ ನಾವ.
ಬರಬ್ರಿ ಅದ್ರಿಪ್ಪ. ಹಾಡ್ತೀವ್ರಿಪ್ಪ.
ಜಗತ್ತ ಹುಟ್ಟ್ಯದ ಸೀರ್ಯಾಗ,
ಜಗತ್ತ ಹುಟ್ಟದ ಸೀರ್ಯಾಗ.
ಇದಕ್ಕೇನು ಗೊತ್ತು ಪಿಚ್ಚಗಣ್ಣಿನ ಪೀರ್ಯಾಗ.
ಹೌದ್ ಹೌದು, ಇದಕ್ಕೇನು ಗೊತ್ತ ಹುಚ್ಚ ಕರಿನನ್ ಹಾಟ್ಯಾಗ ಶಂಕ್ರಿಯಾಗ.
ಏ ಯಾಕಪ್ಪ ಅಂದ್ರ ಜಗತ್ತನೇ ಸೀರ್ಯಾಗ ಹುಟ್ಟದ ತಿಳ್ಕೊಂಡನೆ ಹೆಣ್ಣು ಜಗದ ಕಣ್ಣು ಅಂದ್ರು, ಹೆಣ್ಣು ಭಾಗ್ಯದ ಲಕ್ಷ್ಮಿ ಅಂದ್ರು, ಹೆಣ್ಣು ಮಗು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತೇಳಿ ಗಾದೆ ಮಾತು ಹೇಳಿದ್ರು.
ಹಾ ಹಾ ಹೌದು. ಹೌದು ಹೌದು. ಹೌದು ಹೌದ್ರಿಪ್ಪ, ನಾನು ಸಣ್ಣವಿದ್ದಾಗಿದ್ನ ಶಾಲ್ಯಾಗ ಹೇಳಿನ್ರಿ.
ಹಂಗ ಹೆಣ್ಣು ಮಕ್ಕಳಾಗಿ ಮಾಯಕ್ಕ ದೇವಿ ಹುಟ್ಟಿ ಬಂದಾಳ.
ಹೌದು.
ಗಂಡನ ಮಾಡ್ಕೊಂಡಿಲ್ಲಕ್ಕರೆ ನಾ ಅಡವೆ ಆರದಾಗ ಒಬ್ಬಕ್ಕೆ ಜೋಡಿದ ಗುಂಡಿಗೆ ಇಟ್ಟು ದುಡ್ದ ನಡೆದಾಳ ತಿಳಿನ್ಯ.
ಹಾ ಹೌದು ಹೌದು.
ಅಂತ ಹೆಣ್ಣಿನ ಬಲ್ಲಿ ತಾಕತ್ತದ ಅಂತೇಳಿ ಮಾತು ಹೇಳಿನಿ.
ಹೌದು ಹೌದು.
ಯಾಕ ಹೆಣ್ಣಿಗೆ ಇವ್ರ ಮದುವೆ ಯಾಕಾಗಿಲ್ಲ ಅಂತ ಹೇಳಕತ್ತಿಲ್ಲ.
ಹಾ ಹಾ
ನಾ ಎಲ್ಲಿ ಮಾತಾಡ್ಲಿಕ್ಕತ್ತೀನಿ ಮಗನ, ನೀನು ಹೆಣ್ಣು ಶ್ರೇಷ್ಠ ತಿಳ್ಕೊಂಡ್ರೆ ನಮ್ಮ ಮಗುನ ಇಬ್ಬರು ಲಗ್ನ ಆಗಿದಿ.
ಎರಡು ಲಗ್ನ ಆಗಿದೆ.
ಹೌದಿಲ್ಲ?
ಹೌದ್ರಿ.
ಪರಮಾತ್ಮ ಇಬ್ಬರನ್ನಾಗ್ಯದಾನ, ಮಾಳಿಂಗರ ಇಬ್ಬರನ್ನಾಗ್ಯದಾನ, ಪದಮಗೊಂಡು ಇಬ್ಬರನ್ನಾಗ್ಯಾನ.
ಹೌದು ಹೌದು. ಹೌದು ಹೌದ್ರಿಪ್ಪ. ಇಬ್ಬರನಾಗ ಏನ್ರಿಪ್ಪ?
ಶ್ರೀಕೃಷ್ಣ ಪರಮಾತ್ಮ 16,000 ಹೆಂಡ್ರ, 8 ಮಂದಿ ಪಟ್ಟದ ರಾಣಿಯರದಾರ.
ಅಬ್ಬಾ ಬಾಬಾ, ಇವ್ರು ಎಲ್ಲಾರ್ಕಿಂತ ಇವ ಹಾಸ್ಟ್ರಿಪ್ಪ.
ಹಾ, ಹೌದಿಲ್ಲ?
ಹೌದ್. ಹೌದಾ?
ಯಾಕಪ್ಪ ಅಂದ್ರ ಸುಳ್ಳಿನ ಸಂಸಾರ ಇದೆಲ್ಲ ಸುಳ್ಳಾಗಿ ಹೋಗುದದ, ಇದರೊಳಗ ಸುಖ ಇಲ್ಲ.
ಹಾ ಸುಳ್ಳಾಗಿ ಹೋಗುದಾದ್ರಿಪ್ಪ. ಸುಖ ಇಲ್ಲ.
ಎಲ್ಲಾ ಲಿಂಗ ಮಹಾರಾಜರ ಸಂಸಾರದೊಳಗ ಸುಖ ಐತಿ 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 ತಿಳ್ಕೊಂಡು ಒಂದನೇ ಲಗ್ನ ಆದ ಒಂದ್ ವರ್ಷ ತುಂಬುದ್ರೊಳಗಾಗೇನೆ ಒಂದನೇ ಹೆಂಡತಿ ತೀರ್ಕೊಂಡ್ಳು.
ತಿಳ್ಕೊಂಡು ತೀರ್ಕೊಂಡ್ರಿಪ್ಪ.
ಎರಡನೇ ಲಗ್ನ ಆದ, ಹೊನ್ನವನ ಲಗ್ನ ಆದ, ಹೊನ್ನವಳ ಕೂಡ ಒಂದು ವರ್ಷ ಆಗೋದ್ರೊಳಗೆ ತುಂಬು ಗರ್ಭಿಣಿ ಇದ್ಳು, ಎರಡನೇ ಹೆಂಡತಿ ತೀರ್ಕೊಂಡ್ಳು.
ಹಾ ತೀರ್ಕೊಂಡಲ್ರಿಪ್ಪ.
ಎಲ್ಲಾ ಲಿಂಗ ಮಹಾರಾಜರ ಎರಡನೇ ಹೆಂಡತಿ ತೀರ್ಕೊಂಡು ಸ್ಮಶಾನದೊಳಗ ದನ ಮಾಡ್ಲಿಕ್ಕತ್ತಿರತ್ತ.
ಹೌದ್ ಹೌದು.
ಸ್ಮಶಾನದೊಳಗ ಕಿಚ್ಚಿನೊಳಗ ಹಾಕಿ ಎಲ್ಲಾ ಲಿಂಗ ಮಹಾರಾಜರ ಹೆಂಡತಿ ಶವಕ ಕೊಳ್ಳಿ ಇಟ್ಟ.
ಕೊಳ್ಳಿ ಇಟ್ರಿಪ್ಪ.
ಕೊಳ್ಳೆ ಇಟ್ಟ ಅಂತಿದತ್ತ ಎಲ್ಲಾ ಲಿಂಗ ಮಹಾರಾಜರು, ಯಪ್ಪ ಭಗವಂತ, ಒಂದಲ್ಲ ಇಬ್ಬರ ಹೆಂಡತಿ ಆದ್ನಿಕರೇ ಸಂಸಾರದೊಳಗ ಸುಖ ಇಲ್ಲ ಭಗವಂತ, ಸಂಸಾರದೊಳಗ ಸುಖ ಇಲ್ಲ, ಸುಳ್ಳಿನ ಸಂಸಾರ ಇದೊಂದಿನ ಸುಳ್ಳಾಗಿ ಹೋಗುದದ ತಿಳಿದತ್ತ.
ಭಗವಂತ, ಸುಖ ಇಲ್ಲ, ಹೌದ್ ಹೌದ್ರಿಪ್ಪ.
ಸುಳ್ಳಾಗಿ ಹೋಗುದ ತಿಳ್ಕೊಂಡು ಅವಾಗ ಏನು ಹೆಂಡತಿ ಹೆಣಕ್ಕ ಶವಕ್ಕ ಬೆಂಕಿ ಹಚ್ಚಿದ ದಂಡಿಗೆ ನಿಂತಿದ್ದತ್ತ.
ಹಾ, ಹೌದ್ ಹೌದು.
ನಿಂತ ಹೆಂಡತಿ ಹೆಣ ಸುಡ್ತಿತ್ತು ಸುಡ್ತಿತ್ತು, ಬೆಂಕಿ ಹತ್ತಿ ಧನ ಧನ ಉರಿಯುವಂತ ಸಂದರ್ಭದೊಳಗ ಕಿಚ್ಚಿನ ಹೆಂಡತಿ ತುಂಬು ಗರ್ಭಿಣಿ ಇದ್ಳು.
ಹಾ ಹಾ, ಏನಾತ್ರಿಪ್ಪ? ಹಾ ಹಾ,
ಗರ್ಭಿಣಿ ಇದ್ದಂತ ಹೆಂಡತಿ ಒಳಗಿನ ಹೊಟ್ಟೆಯಾಗಿನ ಕೂಸು ಜಿಗದು ಬಂದ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತತ್ತ ಬಂಧುಗಳೇ, ಪಾದ ಮೇಲೆ ಬಿತ್ತ.
ಹೌದ್ ಹೌದು. ಹಾ
ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತತ್ತ. ಎಲ್ಲಾ ಲಿಂಗ ಮಹಾರಾಜರ ಆ ಮಾಂಸದ ಮುದ್ದೆ ಗಂಡು ಕೂಸಿನ ಮಕ್ಕ ನೋಡಿದ, ಮುಗುಲ ಹರಿದ ಹೆಗಲ ಮೇಲೆ ಬಿದ್ದಂಗಾಯ್ತು.
ಹಾ ಹಾ
ಭಗವಂತ ನನ್ನ ಹಣೆಬಾರ ಎಂತದೈತಿ ತಿಳ್ಕೊಂಡು ದುಃಖ ಮಾಡಿದ.
ಹಾ ಹಾ
ದುಃಖ ಮಾಡಿ ಮಗನ ಮಕ ನೋಡಿದತ್ತ. ಪಾದ ಮೇಲೆ ಬಿದ್ದಿರ್ತಕ್ಕಂತ ಮಗನ ಮಕ್ಕದೊಳಗ ಪಾರಮಾರ್ಥಿಕದ ಹಾದಿ ಕಾಣ್ತಿ ಬಂಧುಗಳೇ.
ಹಾ,
ಎಲ್ಲಾ ಲಿಂಗ ಮಹಾರಾಜರ ಪಾರಮಾರ್ಥಿಕದ ಹಾದಿ.
ಹೌದ್ ಹೌದು.
ಮಗನ ಮುಖದಾಗ ಪಾರಮಾರ್ಥಿಕದ ಹಾದಿ ಕಂಡು ಕೂಡಲೇ ಸಂಸಾರದೊಳಗ ಸುಖ ಇಲ್ಲಂದ.
ಹಾ
ಸಂಸಾರವನ್ನ ತ್ಯಜಿಸಿ ಹುಟ್ಟಿರ್ತಕ್ಕಂಥ ಅರಿವಿಯನ್ನ ಅದೇ ಹೆಣದೊಳಗ ಸುಟ್ಟು ಎಲ್ಲಾ ಲಿಂಗ ಮಹಾರಾಜರು ದಾಟಿ ಲಚ್ಚಾನದ ಹಾದಿ ಹಿಡ್ದ ಬಂಧುಗಳೇ, ಲಚ್ಚಾನದ ಹಾದಿ ಹಿಡ್ದ.
ಹಾ, ಹೌದ್ ಹೌದ್ರಿಪ್ಪ.
ಅದಕ್ಕ ಇವರೆಲ್ಲ ಅಪ್ಪಾಜಿಗಳು ಸಂಸಾರದೊಳಗ ಸುಖ ಇಲ್ಲ ತಿಳಿ ನೋಡ್ದಾರ, ದಡ ದುಡ್ಲಿಕ್ಕೆ ಹತ್ಯಾರ. ನೀ ಸಂಸಾರದೊಳಗ ಸುಖ ಐತಂತೇಳಿ ದುಡಿಲಿಕ್ಕೆ ಹತ್ತಿದಿ ಅಷ್ಟೇ.
ದುಡ್ಲಿಕತ್ತಾರಿಪ್ಪ. ಹೌದ್ ಹೌದ್ರಿಪ್ಪ. ಸಂಸಾರದಾಗ ಸುಖ ಐತಂತ ಎರಡ್ ಲಗ್ನ ಆಗ್ಯಾನ್ರಿಪ್ಪ.
ನಾನು ಕೂಡ ಸಂಸಾರದೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡೇನೆ.
ಹಾ ಹಾ, ಏನಂತ ಹೇಳಿದ್ರಿಪ್ಪ?
ಆ ಹೇಳಿದವ 18 ವರ್ಷದ ಮಟ್ಟ ಮಗಳ ಮಾತ್ರ ನನ್ನ ಆಜ್ಞೆಯದೊಳಗತ್ತ.
ಹಾ,
18 ವರ್ಷ ಮಗಳಿಗೆ ಮೀರ್ಯದ ನನ್ನ ಆಜ್ಞೆದೊಳಗ ಇಲ್ಲ ಅಂತ ಹೇಳಿದ.
ಹೇಳಿದ್ರಿಪ್ಪ.
ನಿನಗ ಮಗಳನ್ನ ಲಗ್ನ ಮಾಡಕ್ಕ ನೀಗಿಲ್ಲ ಅಂತ ಹೇಳೇನ ತಲೆ ಕೈ ಎತ್ತಿ ಸಬದಾಗ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು, ಒಪ್ಕೋ.
ನೀಗಿಲ್ಲ ಅಂತ ಒಪ್ಕೋ, ಏನ ಅದಕ್ಕೆ ನಾ ಒಪ್ತೀನಿ.
ಹೌದ್ ಹೌದ್ರಿಪ್ಪ.
ನಿನಗ ನೀಗಂಗಿನೂ ಇಲ್ಲ, ಹೌದಿಲ್ಲ?
ಇಲ್ರಿಪ್ಪ. ಹಾ,
ಈ ಸಂಸಾರದೊಳಗ ಸುಖ ಇಲ್ಲ ಅಂತ ತಿಳ್ಕೊಂಡ ಆ ಸಂಸಾರವನ್ನೇ ತ್ಯಜಿಸಿ ನಮ್ಮಪ್ಪ ಮಾಳಿಂಗರಯ್ಯ ನನ್ನಪ್ಪ ಅಮೋಘ ಸಿದ್ಧರ ಸೇವಾ ಮಾಡ್ಲಿಕ್ಕೆ ನಾನು ಹತ್ತೀನಿ, ನೀ ಸಂಸಾರ ಬೆನ್ ಹತ್ತಿದಿ ಅಟ್ಟೆ.
ತೇಜೇಶಿ. ಹೌದು, ಇಷ್ಟೇ ಪರಕ್ರಿಪ್ಪ.
ನನಗ ನಿನಗ ಪರಕ. ಹಾ, ಎಲ್ಲ ಲಿಂಗ ಏನ್ ಹೇಳಿದ?
ಹೌದು. ಏನ್ ಹೇಳಿದ್ರಿಪ್ಪ?
ಎಲ್ಲ ಲಿಂಗ ಎರುವಾಗೆ ಹೇಳಿದ ಕ್ಷಣಕ್ಕ ಸುಖ ಅವಸರ ತಿನ್ನಬ್ಯಾಡ ನೀ ಹಣ.
ಸಿದ್ಧಲಿಂಗನ ಶಿಷ್ಯ ಆಗಿ ಪಡೆದು ದೀಕ್ಷಾ,
ಲಿಂಗನ ಶಿಷ್ಯ ಆಗಿ ಪಡೆದು ದೀಕ್ಷಾ.
ಮೊಗಳ ಕೋಡ ಮುಕ್ತಿ ಧಾಮಾಗ್ಯದ ಉಳಕೊಂಡ ಸ್ಥಾನ, ಇರು ಜಾಗ ಸ್ಮಶಾನ. ಮೊಗಳ ಕೋಡ ಮುಕ್ತಿ ಧಾಮಾಗ್ಯದ ಉಳಕೊಂಡ ಸ್ಥಾನ, ಇರು ಜಾಗ ಸ್ಮಶಾನ.
ದುಡಿಯ ನುದನ ಮಾಡು ಶಿವ ಧ್ಯಾನ, ದುಡಿಯ ನುದನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ? ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಆ ಯಾಕೆ ಅನುಮಾನ?
ಹಾಲು ಮತದಾಗ ಹೊಟ್ಟೆ ಬಂದನು
ಯಾರು?
ಬಾಗಲಕೋಟೆ ನಾಡಿನ ಭಕ್ತರ ಭಗವಾನ. ಏ ಸಂಸಾರ ತೊರೆದು ಬತ್ಲೆ ತಿರಗತ್ತಿದ, ಬತ್ಲೆ ಇದ್ದ ಯಾರು?
ಹೌದು.
ಲಡ್ಡು ಮುತ್ಯ.
ಹೌದು.
ಸಂಸಾರ ತೊರೆದು ಬತ್ಲೆ ತಿರಗತ್ತಿದ್ದ ಲಡ್ಡು ಮುತ್ಯಾಗ ಹುಚ್ಚಂತ ಮಾಡ್ಯಾರ ಅಪಮಾನ. ಗುರುಕೋನ ಹಿಡಿ ನೀ ಅರುಗೇಡಿ,
ಅರುಗಡಿ ಗುರುಕುನ ಹಿಡಿ,
ಲಡ್ಡು ಬಿಸಿ ಮಳೆ ಕರೆದ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳದನು ಬಂಜಿತನ. ಲಡ್ಡು ಬಿಸಿ ಮಳೆ ಕರೆದ ಮಣ್ಣಾಗ ಬೆಣ್ಣೆ ತೆಗೆದು ಸತ್ಯ ಶರಣ ಕಳದನು ಬಂಜಿತನ.
ಶಿವ ಧ್ಯಾನ, ದುಡಿಯನು ಧ್ಯಾನ ಮಾಡು ಶಿವ ಧ್ಯಾನ. ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದಿನ, ಯಾಕಿದಕ್ಕೆ ಅನುಮಾನ? ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದ ಒಂದಿನ, ಯಾಕಿದಕ್ಕೆ ಅನುಮಾನ?
ತ್ರಿಮೂರ್ತಿ ರೂಪ ತೊಟ್ಟು ಬೇರು ಸೂರ್ಯ ಉದಕ ದತ್ತ ಅವತಾರಿದ ಆಗಿ ಜನನ. ಕರ್ಮ ಕಳೆದು ಕಾಡ ಕತ್ತಲದೆ ನೀರಿನಿಂದ ಜ್ಯೋತಿ ಉರುಸನು ದನ
ದಾನ ದಾನ
ಏ ಸದಾನಂದ ದತ್ತ ಭಾಗ್ಯದ ಭಗವಂತ,
ದತ್ತ ಭಾಗ್ಯದ ಭಗವಂತ.
ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡ್ಕೋಣ, ಭಕ್ತರಿಗೆ ಕೊಡುಶಾನ. ಕಲ್ಲಿನ ಆಕಳಲ್ಲಿ ಹಾಲ ಕರೆದನು ಹಿಡ್ಕೋಣ, ಭಕ್ತರಿಗೆ ಕೊಡುಶಾನ.
ನುಡಿಯ ನುಡಿನ ಮಾಡು ಶಿವಧ್ಯಾನ, ನುಡಿಯ ನುಡಿನ ಮಾಡು ಶಿವಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಆ ಯಾಕೆ ಅನುಮಾನ?
ನಾಡ ಮ್ಯಾಲ ಹಡಕೆಗೆ ಹೆಸರಾಯ್ತು. ನಾಡ ಮ್ಯಾಲ ಹಡಕೆಗೆ ಹೆಸರಾಯ್ತು.
ಹೌದ್ರಿಪ್ಪ.
ಮಗುಳೂರ ಜ್ಞಾನದಾನ ಸಾಕ್ಷಾತ್ ಬಸವಣ್ಣ. ತನು ಮನ ಧನ ಧನ ತಂದೆ ಮಾಳಿಂಗರಾಯಗ ಹಣೆ ಹಚ್ಚಿ ಮನೆತೇನೆ ಪ್ರತಿದಿನ. ಏ ಸಾಹಿತ್ಯ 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 ರಚನಾ ಸುಮಿತ್ರ ಕವನ,
ಸಾಹಿತ್ಯ ರಚನಾ ಸೌಮಿತ್ರಣ ಕವನ,
ಸಾಹಿತ್ಯ ಸಾವುಕಾರ್ತಿ ಅಂತ ಕರೆದರೋ ನಾಡ ಜನ, ಜನರಿಗೆ ನನ್ನ ನಮನ. ಸಾಹಿತ್ಯ ಸಾವುಕಾರ್ತಿ ಅಂತ ಕರೆದರೋ ನಾಡ ಜನ, ಜನರಿಗೆ ನನ್ನ ಮನ.
ನುಡಿಯ ನುಡಿನ ಮಾಡು ಶಿವಧ್ಯಾನ, ನುಡಿಯ ನುಡಿನ ಮಾಡು ಶಿವಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ? ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ.
ನಾಡ ಮ್ಯಾಲ ಹಡಕೆಗೆ ಹೆಸರಾಯ್ತು.
ಓ
ಸ್ವಾಮನ ಮರ ಎರಡು ಕೇಳ್ಯಾನ.
ಹಾ, ಏನ್ರಿಪ್ಪ?
ಪ್ರಶ್ನೆ.
ಅವರು ಕೇಳ್ಯಾರಪ್ಪ ಅಂದ್ರ 18ರಾಗ ಕೇಳ್ಯಾರ ಅವರು.
ಹೌದ್ ಹೌದ್ರಿಪ್ಪ, 18ರಾಗ ಕೇಳ್ಯಾರ್ರಿ.
ಮತ್ತ ಅವ್ರನ್ನು ಕಸಕ್ ಹಚ್ಚಬೇಕಾಗ್ತದ ನಮ್ಮ ಪರಮಾನಂದ ಮುತ್ಯನ ಗುಡಿ ಒಳಗ.
ಹೌದ್, ಹಚ್ಚಬೇಕಾಗತ್ತರಿಪ್ಪ,
ಯಾಕಂದ್ರ ಮಾಸ್ತರ್ನಾಗಿ ಬಂದಾನಪ್ಪ ಅಂದ್ರೆ ಕೆಲಸಕ್ಕೆ ಹಚ್ಚಬೇಕಾಗ್ತದ.
ಹಚ್ಚಬೇಕಾಗತ್ರಿಪ್ಪ.
ಶಿವನ ಬಗ್ಗೆನೇ ಒಂದು ಮಾತು ಕೇಳುವುದ.
ಹೌದು, ಏನ್ ಕೇಳೋದ್ರಿಪ್ಪ?
ಏನು? ಒಬ್ಬ ಮಹರ್ಷಿ ಆಗಿರ್ತಕ್ಕಂಥವ ಪರಮಾತ್ಮನ ಕುರಿತು ತಪ ಮಾಡ್ಯಾನ.
ತಪ್ಪ ಮಾಡ್ಯಾನ್ರಿಪ್ಪ.
ಒಬ್ಬ ಮಹರ್ಷಿ ಆಗಿರ್ತಕ್ಕಂಥ ಪರಮಾತ್ಮನ ಕುರಿತು ತಪಸ್ವರಿ ಮಾಡಿದಂತ ಸಂದರ್ಭದಾಗ ಸಾಕ್ಷಾತ್ ಪರಮಾತ್ಮ ಬಂದ ಅವನಿಗೆ ಪ್ರತ್ಯಕ್ಷ ಆಗಿ ಅವನಿಗೆ ಎಬ್ಸಿದನ.
ಹೌದು, ಹಾ,
ಎಬ್ಸಿದ ಕೂಡಲೇ 14 ಸಲ ಡಮರು ಬಾರಿಸ್ಯಾನ ಪರಮಾತ್ಮ ಬಂದ.
ಡಮರು ಬಾರ್ಸ್ಯಾನ್ರಿಪ್ಪ.
ಹೌದು, 14 ಸಲ ಡಮರು ನುಡಿದವಲ್ಲ, 14 ಸಲ ಏನಂತೇಳಿ ಡಮರು ನುಡಿಸಿದ ನಾವು 14 ಬಾರಿ.
ಹೌದು, ಹಾ ಹಾ, ಏನಂತೇಳಿ ಡಮರು ನುಡಿಸ್ಯಾನ್ರಿ
ಒಂದನೇ ಬಾರಿ ಏನಂತ ನುಡಿತಿ, ಎರಡನೇ ಬಾರಿ ಏನು ನುಡಿತಿ, ಮೂರನೇ ಬಾರಿ ನಾಲ್ಕು, ಹಿಂಗ 14 ಬಾರಿ ಏನಂತೇಳಿ ಆ ಡಮರು ನುಡಿದದ.
14 ಬಾರಿ. ಹೌದ್ ಹೌದ್ರಿಪ್ಪ.
ಇದು ಒಂದನೇ ಪ್ರಶ್ನೆ.
ಇದು ಒಂದನೇ ಪ್ರಶ್ನೆ.
ಶಿವನ ಕೈಯೊಳಗ ಧನಸ್ಸು ಅದ, ಅದ ಎಟ್ಟ ಅಗಲದ, ಅದರ ವ್ಯಾಸ ಎಟ್ಟೈತಿ.
ಧನಸ್ಸು ಹಾ ಹಾ, ಎಷ್ಟೈತಿ?
ಶಿವನ ತಲೆ ಮ್ಯಾಲ ಜಡಿದಾವ, ಜಡಿ ಮ್ಯಾಲ ಗಂಗಾ ಮಾತೆ ಕೂತಾಳ, ಆ ಜಡಿ ಎಷ್ಟು ಉದ್ದಿದವ.
ಕುಂತಾಳ. ಹೌದು, ನಾ ಮತ್ತ ಹಿಕ್ಕಟೊಂದು ಕೇಳ್ರಿ ಅಕ್ಕ.
ಹಾ,
ಶಿವ ನಿನ್ನ ಏನೇನು ಊಟ ಮಾಡಿದ ಅಂತ ಕೇಳ್ರಿ.
ಏ ಕರೆದಂದಿ ಅವ್ರಿಗತ್ತೆ ಅಡ್ಮುಟ್ ಪ್ರಶ್ನೆ ಅಲ್ಲ, ನಾನು ನೇರವಾಗಿ ಸೀದಾ ಸರಳ ಹೋಗಿರಬೇಕು, ಹೌದಿಲ್ಲ?
ಹೌದು, ಬರಾಬರಿ ಅದಲ್ರಿ. ಹಾ, ಹೌದ್ ಹೌದ್ ಹೌದು ಹೌದ್ರಿಪ್ಪ.
ಅದಕ್ಕೆ ಪ್ರಥಮ ಸಂಧಿಗೆನೆ ಹೇಳಿದ್ನಿ.
ಹಾ ಹಾ,
ಅದಕ್ಕೆ ಮುಂದಿನ ಸಂದಿನ ಮಾರಾಯಿಗಳಾಗಿರ್ತಕ್ಕ ಇನ್ನೊಂದು ಬಬಲಾದಿ ಗ್ರಾಮ ಅಂದ್ರ ನಮ್ಮಪ್ಪ ಅಮೋಘ ಸಿದ್ಧ ನಮ್ಮ ಮಠ ಮನಿ ಇದು, ಹೌದಿಲ್ಲ?
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ. ಹೌದು
ಬಬಲಾದಿ ಗ್ರಾಮಕ್ಕೆ ಹಾಳಿಯಕ್ಕೆ ಬಂದಿ, ನಾನು ಬಂದಿನಿ, ನೀವು ಬಂದಿರಿ.
ಹೌದ್ ಹೌದು
ನಾನು ದಿಮ್ಮ ಡಗ್ಗ ತಾಳ ಜಾಡಿ ಬಂಡ್ರ ಚೀಲ ತಂದು ನಾನು ದಿಮ್ಮ ತಂದ ಮುಂದಿಟ್ಟಿನಿ.
ಹೌದ್ ಹೌದ್ರಿಪ್ಪ.
ನೀವು ದಿಮ್ಮ ತಂದಿರಿ, ಜಾಡಿ ತಂದಿರಿ, ಡಗ್ಗ ತಾಳ ತಂದಿರಿ, ನಿಮ್ಮ ಭಂಡಾರ ಚೀಲ ಎಲ್ಲಿ ಮಾರ್ಕೊಂಡು ಬಂದಿರಿ?
ಹಾ ಹಾ
ಮಾರಾಯರ ಎಲ್ಲಿ ಮಾರ್ಕೊಂಡು ಬಂದು ಎಲ್ಲಿಟ್ಟು?
ಹಾ, ಬರಬರದಲ್ರಿ.
ಅವ್ರು ನಿದ್ದೆ ಮಾಡ್ಲಿಕ್ಕತ್ತಾರ ಅವ್ರ ಪಾರ್ಟಿ.
ನೋಡುಗ
ಈಗ ಅಪ್ಪಗಳು ಮಾಡ್ಲತ್ರ ಇನ್ನು ಮತ್ತ ಆ ಮಗನೂ ಮಾಡವನಿಲ್ಲ, ಹೌದಿಲ್ಲ?
ಮಾಡಾಕತ್ತಾನ್ರಿಪ್ಪ. ಏನ್ ಡೀಸೆಲ್ ರೊಕ್ಕ ಕಮ್ಮಿ ಇದ್ದಿದ್ದು?
ಹಾ, ಪ್ರಸಾದ ಭಂಡಾರ ಚೀಲ ಮೂಲ ಮಠ ಮನೆಯವ್ರ, ಮೂಲ ಮಠ ಮನೆಯವರು ಭಂಡಾರ ಚೀಲ ಬಿಟ್ಟು ಹಾಡಿಕೆಗೆ ಬಂದಿರಿಪ್ಪ ಅಂದ್ರ ಭಕ್ತರು ನಿಮ್ಮ ಮಾರಾಯಗಳ ಕಾಲು ಬಿದ್ರ ಭಂಡಾರ ಎಲ್ಲಿಂದ ತಂದು ಹಸ್ತೀರಿ ನೀವ?
ಹಾ, ಎಲ್ಲಿ ಬಿಟ್ಟು ಬಂದೆ? ಹೌದ್ ಹೌದು. ಹಾ, ಏನತ್ತ ಹಸ್ತೀರಿ?
ಏನ್ ನಮ್ಮ ಕಡೆ ಕಡ್ನಾರ ಕೊಡ್ತೀವಿ ತಗೋರಿದ್ರ ಭಂಡಾರ ಚೀಲರ.
ಹೌದಾ?
ಆ ನೀ ಇಲ್ಲಿ ಬಂದು ಕೂತಿದಿ
ಹೌದಾ?
ಕಿಡಿಗೇಡಿ.
ದೊಡ್ಡ ಕಿಡಿಗೇಡ್ರಿ.
ಅವ್ರು ಬಂಡ್ರ ಚೀಲ ಗಾಡ್ಯಾಗಿಟ್ಟು ಬಂದಾರತ್ತ, ಇಲ್ಲ ಮನ್ಯಾಗ ಇಟ್ಟು ಬರ್ಬೇಕಲ್ಲ, ಇಲ್ಲಿ ಅದಕ್ಕೆ ಬಂದಿರಿ?
ಹೌದು.
ಮತ್ತ ಕಲ್ಲೂರು ಕಡಿ ಮಾಡ್ದಾರ ಇವರು. ಹಿಂಗೆ ಅದ ನಿಮ್ ಪದ್ಧತಿ.
ಎಲ್ಲಿದಾರ್ರಿಪ್ಪ ಅವರು?
ಅದಕ್ಕೆ ಪೈಲಾ ಸಂದಿಗೆ ಬಾಯಿಗೆ ಹಾದಿತ್ ನನಗೇನಂತೇಳಿ, ಯಾರೋ ಒಬ್ರು ಬಂದ ಬಂಡ್ರ ಕೇಳಿದ್ರು, ಮಾನಸಿದ ಮರಾನಿಗತ್ತೆ ನಾ ಬಂಡ್ರ ಚೀಲ ಬಿಟ್ಟು ಬರೋಲ್ರಿ ಅತ್ತಿ ಅಂದೇ ಬಿಟ್ಟಿದ್ದೇನೆ ಅಂದಿನಲ್ರಿ.
ಮಾರ್ಯಾರ ತೋರ್ಸ್ರಿ. ಏನಂತ್ರಿಪ್ಪ? ಹಾ, ಅಂದೇತ್ರಿಪ್ಪ.
ಹಾ, ನಿನ್ನ ಬಾಯಿ ಎಟ್ಟ ಕರಗಾಲದಲ್ಲಿ ನಿನಕ್ಕಿಂತ ದುಪ್ಪಟ್ಟದ ನನ್ನ ಬಾಯಿ, ಹೌದಿಲ್ಲ?
ಹೌದ್, ಕರಗಲ್ಲದ್ರಿಪ್ಪ. ಹೌದು,
ಬಂಡ್ರ ಚೀಲ ಮಗ ಬಿಟ್ಟೆ ಬಂದು ಮತ್ತೆ ಗಾಡ್ಯಾಗಿಟ್ಟು ಬಂದಾರ ನೋಡಿ ಅವರು.
ಹೌದ್. ಚಂದ ಹೇಳ
ನೀವು ಹಾಡಿಕೆ ಮಾಡ್ತೀರ ಏನು ಚೌಡಿಕೆರೆ ಮಾಡಕ್ ಹೋಗ್ರಿ, ಎಲ್ಲ ಕೂಡ ಟ್ಯೂ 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 ಅನ್ಕೋದು.
ಚಳ್ಳಂಗ.
ಹಾ,
ಯಾಕವ್ವ ಜಗದಂಬ ನಮ್ಮ ಮನಿಗ್ಯಾಕ ಬರವಲ್ಲಿ, ಯಾಕವ್ವ ಜಗದಂಬ ನಮ್ಮ ಮನಿಗ್ಯಾಕ ಬರವಲ್ಲಿ, ನಮ್ಮ ಮನೆಗೆ ಯಾಕ ಬರವಲ್ಲಿ, ನೀ ಮುಂದಿನ ಮನೆಗೆ ಹೋಗುವಲ್ಲಿ, ನಮ್ಮ ಮನೆಗೆ ಯಾಕೆ ಬರವಲ್ಲಿ, ನೀ ಮುಂದಿನ ಮನೆಗೆ ಹೋಗುವಲ್ಲಿ.
ನಮ್ಮ ಏ
ಬಂದು
ಎಂತ ಹಾಡು
ಇದು ನಮ್ಮ ಚೌಡ್ಕಿ ಪದಾರ ಇದು.
ಹಿಂಗ ಕರೆ ಐತದ.
ಹೌದು,
ನೀ ಹೆಂಗ ನಮ್ಮ ಹುಡುಗರು ಎಲ್ಲಾ ಕಲಾ ಮಾಡ್ತಾವ.
ಎಲ್ಲ ಮಾಡ್ತೀವಿ,
ಆ ಬೇಕಾದ್ರೆ ಡೌಲಕ್ ನೋಡ ಹಂಗೆ ಬರ್ಸಿದಿಲ್ರಿ ಹುಡುಗ.
ಬರಬರ ಐತಲ್ರಿ.
ಹಾ,
ಹಾ, ಬಂದ್ ಒಂದ್ 10 ರೂಪಾಯಿ ಯಾರ್ಯಾರು ಹಾಕ್ರಲ್ಲ.
ಏಯ್ ಇರ್ಲಿ.
ಹೌದು,
ಯಾಕಪ್ಪ ಅಂತಾರ, ಬಂಡಾರ ಚೀಲ ಬಿಟ್ಟು ಹಾಡ್ಕಿಗೆ ಬಂದ್ರಿಪ್ಪ ಅಂದ್ರೆ ನಿಮ್ಮ ಜನ್ಮಕ್ಕೆ ನಾಚ್ಕ ನೀವು ನಮ್ಮ ಅಪ್ಪ ಅಮೋಘ ಸಿದ್ಧ ಮಲಕಾರ ಸಿದ್ಧನ ಭಕ್ತಿ ಮಾಡೋರಲ್ಲ, ನೀವು ರೊಕ್ಕದ ಸಲುವಾಗಿ ಹಾಡಿಕೆ ಮಾಡಕತ್ತೀರಿ, ರೊಕ್ಕದ ಸಲುವಾಗಿ.
ಯಾಕ್ರಿಪ್ಪ? ಭಕ್ತಿ ಮಾಡೋರಲ್ರಿಪ್ಪ, ರೊಕ್ಕದ ಪಾರ್ಟಿ ಐತ್ರಿಪ್ಪ ಇದು.
ನಾ ಮಾತ್ರ ನೋಡ್ಬೇಕಾರೆ ಇವತ್ತ ನೀವು ಅನ್ಬೋದು, ಸುಮಿತ್ರಬಾಯಿ ನೀನು ಇಲ್ಲಿ ಬರ್ಬೇಕಾರೆ 20,000 ರೂಪಾಯಿ ರೊಕ್ಕ ಮುಗಿಸಿ ಬಂದಿ ತಿಳ್ಕೊಂಡ.
ಹಾ,
ಯಾಕಂದ್ರೆ ರೊಕ್ಕ ನಾ ಒಬ್ಬಳೇ ತಗೋದಿಲ್ಲ, ಇವೇನು ಹಿಂದದಲ್ಲ, ಇದೆಲ್ಲ ಸಂಸಾರ ವಾಜ್ಯದ ನಮ್ಮ ಮ್ಯಾಲ್ನ್ಯಾಗ.
ಬಾಳ ವಜ್ಜ ಅದ್ರಿಪ್ಪ.
ಹಾ, ಇಲ್ಲೆಲ್ಲ ಸಂಸಾರ ಸಂಗಾಟ ಬೆನ್ನ ಇವ್ರು ಐತಿ.
ಹಾ,
ನಾವು ರೊಕ್ಕ ತಗೊಂಡು ಹೋದ್ರು ನಡೀತದ, ನಾವೇನು ಸೋಟ ಬಾವಗಳಿದ್ದಂಗ ಅಪ್ಪಗಳಿಗೈತಿ.
ಹೌದ್ ಹೌದ್ರಿಪ್ಪ.
ನಮಗೇನು ಅತ್ತಿ ಮಾವ ಗಂಡ ಕಾಡತನಂತೆ ಏನು ಮನ್ಯಾಗ ಏನಿಲ್ಲ, ಹೌದಿಲ್ಲ?
ಹೌದ್ ಹೌದ್ ಹೌದು.
ನೀವೆಲ್ಲ ರೊಕ್ಕದ ಸಲುವಾಗಿ ಮಾಡ್ಲಿಕ್ಕತ್ತೀರಿ ಬಿಡ್ರಿ ಅದನ್ನ. ಸುಮ್ಮ ಏನ್ ಪದ್ಧತಿ ಅದಲ್ಲ, ಬಂಡ್ರ ಚೀಲ ದಿಮ್ಮ ಡಗ್ಗ ತಾಳ ಕರೆಕ್ಟ್ ಆಗಿ ತಗೊಂಡು ಬಂದು ಅದಕ್ಕೆ ಹೇಳಿನ, ಮಾಸ್ತರ್ ನಿತ್ತ ಸುಸು ಮಾಡ್ರ ಮಕ್ಕಳು ಓಡ್ಯಾಡಿ ಸುಸು ಮಾಡ್ತಾವ ಸಾಲ್ಯಾಗ.
ಹಾ ಹಾ, ಏನಂತ್ರಿಪ್ಪ? ಸುಸು.
ಹಂಗ ದೊಡ್ಡವ್ರದ್ರಿ ಮಟ್ಟ ಮನಿಯೊಳಗ ಹಿರಿ ಕಲಾವಿದ ಹಿಂದ ಸಣ್ಣ ಮಕ್ಕಳಿಗೆ ಕಲಿಸಿ ಹಿಂಗೆ ಹೋಗ್ಬೇಡ್ರಿ ನೀವು, ಹೌದಿಲ್ಲ?
ಹಾ, ಹೌದಾ? ಹೌದು, ಹೇಳ.
ಕೇಳು. ನಾಡ ಮ್ಯಾಲ ಹಾಡಕೆಗೆ ಹೆಸರಾಯ್ತು, ಮುಗುಳಲೊರಗ ನನದನ ಸಾಕ್ಷಾತ್ ಬೀರಣ್ಣ. ತನು ಮನ ಧನದಿಂದ ತಂದೆ ಬೀರಸದಾಗ ಹಣೆ ಹಚ್ಚ ಮನೆ ತೆನೆ ಪ್ರತಿದಿನ.
ಓ ಸಾಹಿತ್ಯ ರಚನಾ ಸುಮಿತ್ರ ಕವನ.
ಸಾಹಿತ್ಯ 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 ರಚನಾ ಸೌಮಿತ್ರನ ಕವನ.
ಸಾಹಿತ್ಯ ಸಾವುಕಾರ್ತಿ ಅಂತ ಕರೆದರು ನಾಡ ಜನ, ಜನರಿಗೆ ನನ್ನ ನಮನ. ಸಾಹಿತ್ಯ ಸಾವುಕಾರ್ತಿ ಅಂತ ಕರೆದರು ನಾಡ ಜನ, ಆ ಜನರಿಗೆ ನನ್ನ ನಮನ.
ಕುಡಿಯ ನುಡಿನ ಮಾಡು ಶಿವಧ್ಯಾನ, ಕುಡಿಯ ನುಡಿನ ಮಾಡು ಶಿವಧ್ಯಾನ, ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ? ಏ ದೇಹ ಎಂಬುದು ಸುಳ್ಳಾಗಿ ಹೋಗುತ್ತದೆ ಒಂದಿನ, ಯಾಕೆ ಅನುಮಾನ?